ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಮಾಡುವಂತಹ ಚಿಕ್ಕ ಪುಟ್ಟ ಕೆಲಸಗಳು ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತಲೇ ಹೇಳ್ಬೋದು. ಏನಪ್ಪ ಇದು ವ್ಲಾಗ್ ಸ್ಟಾರ್ಟಿಂಗಲ್ಲೇ ಈ ಥರ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದೀರಾ? ಹೌದು, ಇದೇ ವಿಷಯದ ಬಗ್ಗೆ ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಸೊ ಗುಡ್ ಮಾರ್ನಿಂಗ್. ಇವತ್ತು ಬಂದು ಅಮಾವಾಸ್ಯೆ ಇತ್ತು. ಸೊ ನನಗೆ ಅಮಾವಾಸ್ಯೆ ಅಂತ ಯೂಶಲಿ ಹಿಂದಿನ ದಿನವೇ ನೆನಪಿರ್ತಾ ಇತ್ತು. ಎಲ್ಲದನ್ನು ಕೂಡ ಪ್ರಿಪ್ರೇಷನ್ಸ್ ಮಾಡಿ ನೆಲ ಕೂಡ ಒರೆಸಿಟ್ಟು ಅಡುಗೆ ಮನೆ ಹಾಗೆ ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ತಾ ಇದ್ದೆ. ಬಟ್ ಇವತ್ತೇನೋ ಗೊತ್ತಿಲ್ಲ, ನನಗೆ ಅಮಾವಾಸ್ಯೆ ಅನ್ನೋದೇ ಮರ್ತೋಗ್ಬಿಟ್ಟಿತ್ತು. ಸೊ ಬೆಳಗ್ಗೆ ಊರಿಗೆ ಫೋನ್ ಮಾಡಿದಾಗ ಅಮಾವಾಸ್ಯೆ ಅಂತ ಹೇಳಿದರು. ಹಾಗಾಗಿ ಎದ್ದಿದ್ದೇನೆ, ಏಳು ಗಂಟೆಲಿ ಎದ್ದಿದ್ದೆ. ಸೊ it's okay, late ಆದರೂ ಪರವಾಗಿಲ್ಲ, ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ಎದ್ದು ಏಳು ಗಂಟೆ ಆಗಿದ್ರು ಕೂಡ ವೆದರ್ ಇನ್ನೂ ಐದು ಗಂಟೆ ಅನ್ನೋ ಥರ ಇತ್ತು. ತುಂಬಾ ಕೋಲ್ಡ್ ಇದೆ ಅಲ್ವಾ ಇವಾಗಂತೂ ವೆದರು, ಆದರೂ ಏನೋ ಒಂಥರ ಚೆನ್ನಾಗಿತ್ತು. ಸೊ ಬೆಳಗ್ಗೆ ಎದ್ದು ಕಸ ಗುಡಿಸಿ ನೆಲನೂ ಕೂಡ ಒರೆಸಿದ್ದಾಯಿತು. ಹಾಗೆ ಇವಾಗ ಬಾಗಿಲಿಗೆ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ತೀನಿ. ನನಗೆ ಯೂಶಲಿ ರಂಗೋಲಿ ಎಲ್ಲ ನಾನು ಬೇರೆ ಬೇರೆ ಡಿಫ್ರೆಂಟಾಗಿ ಟ್ರೈ ಮಾಡಲ್ಲ. ಮನೆ ಮುಂದೆ ಜಾಸ್ತಿ ಜಾಗ ಕೂಡ ಇಲ್ಲ, ಹಾಗೆ ಟೈಮ್ ಕೂಡ ಇರೋಲ್ಲ ಸಮ್ಟೈಮ್ಸ್. ಹಾಗಾಗಿ ಸೊ ಸಿಂಪಲ್ಲಾಗಿ ಒಂದು ರಂಗೋಲಿ ಕೂಡ ಹಾಕ್ಕೊಂಡಿದ್ದಾಯಿತು. ರಂಗೋಲಿ ಎಲ್ಲನೂ ಆಗಿದ ನಂತರ ಹಾಗೆ ತುಳಸಿ ಗಿಡಕ್ಕೂ ಕೂಡ ನೀರು ಹಾಕ್ಬಿಟ್ಟು ಅಲ್ಲೂ ಕೂಡ ಸ್ವಲ್ಪ ನೀರು ಹಾಕಿ ತೊಳೆದು ತುಳಸಿ ಗಿಡದ ಮುಂದೆ ಕೂಡ ರಂಗೋಲಿನ ಹಾಕ್ತೀನಿ. ಅದರಲ್ಲೂ ಅಮಾವಾಸ್ಯೆ ದಿನ ಅಂತಂದರೆ ಮಿಸ್ ಮಾಡೋದೇ ಇಲ್ಲ. ಯೂಶಲಿ ಎವ್ರಿಡೇ ಕೂಡ ನಾನು ರಂಗೋಲಿನ ಹಾಕ್ತೀನಿ. ಹಾಗೆ ಅಮಾವಾಸ್ಯೆ ದಿನ ಕೂಡ ರಂಗೋಲಿ ಎಲ್ಲದನ್ನು ಹಾಕಿಬಿಟ್ಟು ಮನೆಯೆಲ್ಲನೂ ಸ್ವಲ್ಪನೂ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಸ್ನಾನ ಕೂಡ ಮಾಡ್ಕೊಂಡು ಬಂದಿದ್ದಾಯಿತು. ಯೂಶಲಿ ನಾನಿವತ್ತು ಆಯಿಲ್ ಹಾಕ್ಕೊಳ್ತಾ ಇದ್ದೆ ಸಂಡೇ ಹಾಕಿದ್ರಿಂದ, ಬಟ್ ಇವತ್ತು ಅಮಾವಾಸ್ಯೆ ಅಲ್ವಾ ಅಂತ ಅಂದ್ಬಿಟ್ಟು ಹೇರ್ ವಾಶ್ ಮಾಡಿರೋದ್ರಿಂದ ಇವತ್ತು ಯಾವುದೇ ಆಯಿಲ್ ಹಾಕೊಳ್ಳೋ ಪ್ಲ್ಯಾನ್ ಏನೂ ಇರಲಿಲ್ಲ. ಸೊ ನಂತರ ನಾನು ಸೀದಾ ಅಡುಗೆ ಮನೆಗೆ ಹೋದೆ. ಅಲ್ಲಿ ಪ್ರಸಾದಕ್ಕೆ ಅಂತ ಹೇಳಿ ಅಕ್ಕಿಗೆ ಮೀನ್ಸ್ ಅನ್ನ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಅದೆಲ್ಲದನ್ನು ಕೂಡ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಹಾಗೆ ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಬಿಟ್ಟು ಅದಾದ ನಂತರ ನಾನು ಅಭಿಷೇಕ ಮಾಡ್ತೀವಿ. ಅಭಿಷೇಕ ಯೂಶಲಿ ಎವ್ರಿ ಮಂಡೇ ಮಾಡ್ತೀವಿ. ಹಾಗೆಯೇ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಇರೋ ದಿನ ನಾವು ಮನೇಲಿ ಅಭಿಷೇಕನ ಮಾಡ್ತೀವಿ. ಅದಾಗಿದ ನಂತರ ಮನೆಯಲ್ಲಿ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ಗೆ ಇವತ್ತು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಯೂಶಲಿ ಹಸ್ಬೆಂಡ್ ಇದ್ದಿದ್ರೆ ದೋಸೆ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದೆ, ಬಟ್ ಇವತ್ತು ಒಬ್ಬಳೇ ಇದ್ದೆ, ಹಸ್ಬೆಂಡ್ ಊರಿಗೆ ಹೋಗಿದ್ದರು. ಹಾಗಾಗಿ ನಾನು ಆವಾಗಲೇ ಹೇಳಿದೆ ಸ್ನೇಹಿತರೆ ನಿಮಗೆ ಒಂದು ಮಾತು, ನಮ್ಮ ಜೀವನದಲ್ಲಿ ನಾವು ಮಾಡುವಂತಹ ಚಿಕ್ಕ ಪುಟ್ಟ ಕೆಲಸಗಳು ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತ. ಆದರೆ ಆ ದಿಕ್ಕು ಕೆಟ್ಟ ದಿಕ್ಕಾಗಿ ಹೋಗ್ಬೇಕಾ ಅಥವಾ ಕೆಟ್ಟ ದಾರಿಲಿ ಹೋಗ್ಬೇಕಾ ಒಳ್ಳೆ ದಾರಿಯಾಗಿ ಹೋಗ್ಬೇಕಾ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು ಅಲ್ವಾ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದಾಗ, ಸುಮಾರು ಸಲ ನಾವು ಏನೇನೋ ಪ್ಲ್ಯಾನ್ ಮಾಡ್ತೀವಿ, ನಿಜ ಅಲ್ವಾ? ಸೊ ಪ್ಲ್ಯಾನ್ ಮಾಡಿದ್ದೆಲ್ಲನೂ ಸಕ್ಸಸ್ ಆಗುತ್ತಾ? ಖಂಡಿತ ಇಲ್ಲ. ಹಾಗೆ ಸಕ್ಸಸ್ ಆಗಲೇಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಆದರೂ ಕೂಡ ನಾವು ಯಾಕೆ ಅಷ್ಟು ಸ್ಟ್ರಗಲ್ನ ಮಾಡ್ತಾ ಇರ್ತೀವಿ ಹೇಳಿ? ಏನೋ ಒಂದು ಜೀವನದಲ್ಲಿ ಒಳ್ಳೇದಾಗಲಿ ಅಪ್ಪ, ನಾವು ಕಷ್ಟಪಟ್ಟಿದ್ದಕ್ಕೆ ಸ್ವಲ್ಪನಾದರೂ ನಮಗೆ ಪ್ರತಿಫಲ ಅನ್ನೋದು ಸಿಗಲಿ ಅಂತ ಹೇಳಿಬಿಟ್ಟು ನಾವು ಕಷ್ಟಪಡ್ತಾ ಇರ್ತೀವಿ. ಆದರೆ ಕಷ್ಟಪಡುವಂತಹ ದಾರಿಲಿ ಸಮ್ಟೈಮ್ಸು ಹಾರ್ಡ್ ವರ್ಕಿಗಿಂತ ಸ್ಮಾರ್ಟ್ ವರ್ಕು ತುಂಬಾ ಸಲ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ಹೇಳಿ ಹಾರ್ಡ್ ವರ್ಕ್ ಮಾಡಬಾರ್ದು ಅಂದರೆ ಡೆಫಿನೆಟ್ಲಿ ನೋ, ಮಾಡಲೇಬೇಕು. ಹಾರ್ಡ್ ವರ್ಕ್ ಮಾಡಿಲ್ಲ ಅಂದರೂ ಕೂಡ ನಮಗೆ ಜೀವನದಲ್ಲಿ ಏನೂ ಕೂಡ ಸಿಗೋದಿಲ್ಲ, ಓಕೆನಾ? ಸೊ ಎಲ್ಲೋ ಸಮ್ಟೈಮ್ಸ್ ನಮಗೆ ಲಕ್ಕಿಂದ ನಾವು ಅಂದ್ಕೊಂಡಿದ್ದಂತಹ ಕೆಲಸಗಳಾಗೋದು. ಬಟ್ ಹಾರ್ಡ್ ವರ್ಕ್ ಅನ್ನೋದು ನಿಮಗೆ ಇವತ್ತು ಕೈ ಕೊಡ್ಬೋದು, ಬಟ್ ಮುಂದೆ ಒಂದಿನ ಅದು ನಿಮ್ಮನ್ನು ಕೈ ಹಿಡ್ದೇ ಹಿಡಿಯುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಏನೇ ಪ್ಲ್ಯಾನಿಂಗ್ ಇರ್ಬೋದು, ಅದರಲ್ಲೂ ಇವಾಗ ಜನವರಿ ಹೊಸ ವರ್ಷ ಬಂತು ಅಂದ ತಕ್ಷಣ ನಮ್ಮದು ತುಂಬಾ ಪ್ಲ್ಯಾನಿಂಗ್ ಮಾಡ್ತೀವಿ ಎಲ್ಲರೂ ಕೂಡ. ಫಾರ್ ಎಕ್ಸಾಂಪಲ್, ಒಂದು ಹೊಸ ಡೈರಿ ತೊಗೊಂಬರೋದು, ನಾನು ವೆಯ್ಟ್ ಲಾಸ್ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ನಮ್ಮ ಗೋಲ್ಸ್ಗಳನ್ನ ಬರೆಯೋದು. ಆದರೆ ಎಷ್ಟು ದಿನ ಅದೆಲ್ಲ? ಹೊಸ ವರ್ಷ ಅಂದರೆ ಜನವರಿ ಎಂಡಿಂಗ್ವರೆಗೂ ಕೂಡ ನಮಗದು ನೆನಪೇ ಇರೋದಿಲ್ಲ. ಜನವರಿ ಫಸ್ಟ್ ಅಥವಾ ಸೆಕೆಂಡ್ವರೆಗೂ ಅಷ್ಟೇ ನಾವು ಅದನ್ನೆಲ್ಲ ಮಾಡಬೇಕು ಅಂತೇಳಿ ನಮಗೆ ನೆನಪಿರುತ್ತೆ. ಅದಾಗಿದ ನಂತರ ನಮ್ಮ ಗೋಲ್ಸ್ ಏನಿದೆ ಅನ್ನೋದು ಮರ್ತೇ ಹೋಗಿರುತ್ತೆ. ಹಾಗೆ ಒಳ್ಳೆ ಹ್ಯಾಬಿಟ್ಸ್ಗಿಂತ ಬ್ಯಾಡ್ ಹ್ಯಾಬಿಟ್ಸ್ಗೆ ತುಂಬಾ ಅಡಿಕ್ಟ್ ಆಗಿರ್ತೀವಿ. ಬ್ಯಾಡ್ ಹ್ಯಾಬಿಟ್ಸ್ ಅಂದ ತಕ್ಷಣ ಸ್ಮೋಕ್ ಮಾಡೋದಾಗ್ಬೋದು, ಡ್ರಿಂಕ್ಸ್ ಮಾಡೋದಾಗ್ಬೋದು ಅಂತ ಅಲ್ಲ ಸ್ನೇಹಿತರೆ. ಇವಾಗ ನಿಮ್ಮ ಲೈಫ್ ಸ್ಟೈಲಲ್ಲಿ ಯಾವುದೋ ಒಂದು ಹೆಲ್ತಿ ಹ್ಯಾಬಿಟ್ಸನ್ನು ನೀವು ಬ್ರೇಕ್ ಡೌನ್ ಮಾಡಿ ಅನ್ಹೆಲ್ತಿ ಹ್ಯಾಬಿಟ್ಸಿಗೆ ಅಡಿಕ್ಟ್ ಆಗಿದ್ದೀರಾ ಅಂದರೆ ಅದು ಕೂಡ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಅಂತಲೇ ಆಗುತ್ತೆ, ಸರಿನಾ? ಸೊ ಹಾಗಾಗಿ ನಾನು ಕೂಡ ಕೆಲವೊಂದಷ್ಟು ಪ್ರಿಪ್ರೇಷನ್ಸ್ ಹಾಗೆ ಪ್ಲ್ಯಾನ್ಸ್ನ ಮಾಡ್ಕೊಂಡಿದ್ದೀನಿ. ಆದರೆ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡಿರೋದು ಒಂದೇ, ಯಾವುದನ್ನೇ ಆಗ್ಬೋದು ಪಟಾರ್ ಅಂತ ಹೇಳಿ ಒಂದೇ ದಿನ ನಾವು ಸಕ್ಸಸ್ ಮಾಡೋಕ್ಕಾಗಲ್ಲ. ಸೊ ಚಿಕ್ಕ ಪುಟ್ಟ ಹೆಜ್ಜೆ ಇಡೋದ್ರ ಮೂಲಕ ಆ ಕೆಲಸನ ಸಾಧಿಸ್ಕೋಬೇಕು ಅಂತ ಹೇಳಿ. ಸೊ ನೋಡಿದ್ರಿ ಅಲ್ವಾ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಭಿಷೇಕ ಕೂಡ ಮಾಡಿದ್ದಾಯಿತು, ಹಾಗೆ ದೇವ್ರ ಪೂಜೆ ಕೂಡ ಮುಗಿಸ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ದೇವ್ರ ಪೂಜೆ ಮಾಡೋದಿರಬಹುದು ಅಥವಾ ಸ್ನಾನ ತಲೆ ಸ್ನಾನ ಮಾಡಿ ಪೂಜೆ ಮಾಡಿದಾಗ ಮನೆಯಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕೂಡ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆ ನೀವು ಕೂಡ ಅಮಾವಾಸ್ಯೆಗೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ರಾ ಅಂತ ಹೇಳಿ. ನಾನು ಯೂಶಲಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಬಟ್ ಇವತ್ತೊಬ್ಬಳೇ ಇದ್ದಿದ್ದರಿಂದ ಯಾಕೋ ಹೋಗೋ ಇಂಟ್ರೆಸ್ಟ್ ಇರಲಿಲ್ಲ. ಆಲ್ರೆಡಿ ನಾನು ಹೋಗೋ ಅಷ್ಟರಲ್ಲಿ ದೇವಸ್ಥಾನ ಕೂಡ ಕ್ಲೋಸ್ ಆಗಿಬಿಟ್ಟಿರುತ್ತೆ, ಲೇಟ್ ಆಗಿತ್ತು ನಾನು ಪೂಜೆ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಅದಾಗಿದ ನಂತರ ಅಡುಗೆ ಮನೆಗೆ ಬಂದೆ. ಸೊ ಅಡುಗೆ ಮನೆಗೆ ಬಂದರೆ ಬೆಳಗ್ಗೆ ಯೂಶಲಿ ನನಗೆ ಕಾಫಿ ಟೀ ಅದನ್ನು ಕೂಡ ಕುಡಿಯುವಂತಹ ಅಭ್ಯಾಸ ಇಲ್ಲ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಹಾಗೆ ತುಂಬ ಕೋಲ್ಡ್ ಇತ್ತು ಅಲ್ವಾ, ಯಾಕೋ ನನಗೆ ಟೀ ಅಥವಾ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಅದಾಗಿದ ನಂತರ ಕಾಫಿ ಮಾಡೋಣ ಅಂದ್ಕೊಂಡೆ. ಕಾಫಿ ಬೇಡ, ಯೂಶಲಿ ಎವ್ರಿ ಸಂಡೇ ಕುಡಿತಾ ಇರ್ತೀನಿ. ಇವತ್ತು ಮಸಾಲ ಟೀ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ನಾನಿಲ್ಲಿ ಚಕ್ಕೆ, ಒಂದು ಏಲಕ್ಕಿ, ಮೂರಿಂದ ನಾಲ್ಕು ಲವಂಗ, ಒಂದು ಮೂರು ಮೆಣಸುಕಾಳು, ಹಾಗೆಯೇ ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಇದೆಲ್ಲದನ್ನು ಕೂಡ ಇವಾಗ ನಾವು ಕುಟ್ಟ ಒಳ್ಳಲ್ಲಿ ಹಾಕ್ಬಿಟ್ಟು ನೀಟಾಗಿ ಕ್ರಷ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನೀವು ಪೂರ್ತಿ ಪೌಡರ್ ಥರ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿ ಜಜ್ಕೋಬೇಕಾಗುತ್ತೆ. ಮಿಕ್ಸಿಲಿ ಕೂಡ ಕೆಲವೊಬ್ರು ಮಾಡ್ತಾರೆ, ಬಟ್ ನನಗನ್ಸೋದು ಮಿಕ್ಸಿಲಿ ಮಾಡೋದಕ್ಕಿಂತ ಈ ರೀತಿ ಕುಟ್ಟಿ ಮಾಡಿದರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಇವಾಗ ವೆದರ್ ಅಂತೂ ಎಷ್ಟು ಕೋಲ್ಡ್ ಇದೆ ಅಲ್ವಾ, ಈ ವೆದರ್ಗೆ ಮಸಾಲ ಟೀ ಕುಡಿತಾ ಇದ್ದರೆ ಆಹಾ ಸೂಪರಾಗಿರುತ್ತೆ. ಸೊ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆ ರೆಸಿಪಿ ಕೂಡ ಹೇಗೆ ಬಂದಿತ್ತು, ನೀವು ಟ್ರೈ ಮಾಡಿದ್ರಾ ಅಂತ ಹೇಳಿ ಶೇರ್ ಮಾಡ್ಬೋದು, ಓಕೆನಾ? ತುಂಬ ಜನ ಆಲ್ರೆಡಿ ರೆಸಿಪಿ ಗೊತ್ತಿರಬಹುದು, ಬಟ್ ನಾನು ಜಾಸ್ತಿ ಮಸಾಲೆ ಟೀ ಆಗ್ಬೋದು, ಕಾಫಿ ಟೀ ಏನು ಮಾಡಲ್ಲ ಮನೇಲಿ. ತುಂಬಾ ಅಪರೂಪ, ಹಸ್ಬೆಂಡ್ ಕೇಳಿದರೆ ಮಾತ್ರ ಮಾಡ್ಕೊಳ್ತೀನಿ. ನನಗೇನು ಅಷ್ಟು ಕಾಫಿ ಟೀ ಅಡಿಕ್ಷನ್ಸ್ ಇಲ್ಲ. ಹಾಗಾಗಿ ಇವಾಗ ಇಲ್ಲಿ ಟೀ ಮಾಡ್ಕೊಳ್ತಾ ಇದ್ದೀನಿ. ಯೂಶಲಿ ನೀವು ಮನೇಲಿ ಕಾಫಿ ಅಥವಾ ಟೀನ ಹೇಗೆ ಮಾಡ್ತೀರಾ ನೋಡಿ, ಮಾಮೂಲಿ ಟೀ ಪೌಡರ್ ಹಾಕ್ಕೊಂಡು ಹಾಗೆ ಸಕ್ಕರೆ, ಅದೇ ನೀರು, ಎಲ್ಲ ಮೆಷರ್ಮೆಂಟು ಸೇಮ್ ಇರುತ್ತೆ. ಅದಕ್ಕೆ ನಾನು ಇವಾಗ ಏನು ಮಸಾಲಾನ ಜಜ್ಜಿ ಹಾಕಿದ್ದೀನಿ ಅಲ್ವಾ, ಅದನ್ನೊಂದು ನೆಕ್ಸ್ಟ್ರಾನ ನೀವು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ.
ಹಾಗೆಯೇ ಇಲ್ಲಿ ಫಸ್ಟು ನಾನು ಟೀ ಪೌಡರು ಹಾಗೆ ಆ ಮಸಾಲ ಏನಿತ್ತು ಅದೆರಡೂ ಕೂಡ ಫಸ್ಟು ಒಂದು ಎರಡು ನಿಮಿಷ ನೀರಲ್ಲಿ ಕುದಿಸ್ಕೊಳ್ತೀನಿ. ಅದಾದ ನಂತರ ನಾನು ಸ್ವಲ್ಪ ಹೊತ್ತು ಬಿಟ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವ, ಅದೆರಡು ಕೂಡ ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಟೇಸ್ಟ್ ಹೇಗೆ ಬೇಕೋ ಹಾಗೆ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ಕೆಲವೊಬ್ಬರು ರುಚಿ ಮೀನ್ಸ್ ಸ್ವೀಟ್ ಜಾಸ್ತಿ ಇರಬೇಕು, ಕೆಲವೊಬ್ರಿಗೆ ಕಡಿಮೆ ಇರಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಕುದಿ ಬರಬೇಕು. ಅದಾಗಿದ ನಂತರ ನಾನು ಇದಕ್ಕೆ ಒಂದು ಗ್ಲಾಸಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇವಾಗ ಈ ಪೌಡರ್ ಎಲ್ಲನೂ ಜೊತೆನೂ ಹಾಲು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಹಾಲು ಎಷ್ಟು ಚೆನ್ನಾಗಿ ಕುದಿಯುತ್ತಲ್ವ ಅವಷ್ಟು ಘಮ ಬರ್ತಾ ಇರುತ್ತೆ. ನೀವು ಅಲ್ಲಿ ಇದ್ಕೊಂಡಾಗ ನಿಮಗೂ ಕೂಡ ಫೀಲ್ ಆಗ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಅದ್ರ ಪರಿಮಳ ಬರ್ತಾ ಇರುತ್ತೆ ಅಂತ ಹೇಳಿ. ಸೊ ಇಷ್ಟೇ, ಇದನ್ನು ಸ್ವಲ್ಪ ಹೊತ್ತು ನೀವು ಒಂದು ಐದು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಮಸಾಲ ಟೀ ರೆಡಿಯಾಗೇ ಹೋಯಿತು. ಅದರಲ್ಲೂ ಇವಾಗಂತೂ ವೆದರಿಗೆ ಇದು ಸೂಪರ್ ಟೀ ಅಂತಲೇ ಹೇಳ್ಬೋದು. ಖಂಡಿತ ನೀವು ಕೂಡ ಟ್ರೈ ಮಾಡಿ, ಓಕೆನಾ. ಸೊ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ಆವಾಗ ಶುಂಠಿದೆಲ್ಲ ಫ್ಲೇವರ್ ಏನಿರುತ್ತೆ ಅಲ್ವಾ, ಅದೆಲ್ಲ ಹಾಲಲ್ಲಿ ಚೆನ್ನಾಗಿ ಬೆರ್ತಾಗ ಟೀ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲ ನಾವು ಪಟ್ಟ ಅಂತ ತೆಗೆದ್ಬಿಟ್ರೆ ಅಲ್ಲಿ ಅಷ್ಟು ಫ್ಲೇವರು ನಮಗೆ ಏನು ಟೇಸ್ಟ್ ಗೊತ್ತಾಗಲ್ಲ ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ಇವಾಗ ಇದಿಷ್ಟು ಕೂಡ ನೀಟಾಗಿ ಕುದೀತಾ ಇತ್ತು. ಅದನ್ನು ಫ್ಲೇಮ್ನ ಆಫ್ ಮಾಡಿ ಇವಾಗ ಒಂದು ಗ್ಲಾಸ್ಗೆ ಟೀನ ಸೋಸ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ವಾ. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟು, ಹಾಗೆ ತುಂಬಾ ಘಮ ಕೂಡ ಬರ್ತಾಯಿತ್ತು. ನೀವು ಕೂಡ ಖಂಡಿತ ಒಮ್ಮೆ ಟ್ರೈ ಮಾಡಿ. ನನಗಂತೂ ಬ್ರೇಕ್ಫಾಸ್ಟ್ ಮುಂಚೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರಲಿಲ್ಲ, ಬಟ್ ಇವತ್ತು ಕಾಫಿ ಕುಡ್ದಿದ್ದೇನೋ ಸಾರಿ ಟೀ ಕುಡ್ದಿದ್ದೇನೋ ಒಂಥರ ಖುಷಿ ಅಂತ ಕೂಡ ನನಗೂ ಫೀಲ್ ಆಯಿತು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ಟಾಪಿಕ್ ಇದ್ದಿದ್ದು ಅದೇನೇ ಸ್ನೇಹಿತರೆ. ನಿಮಗೂ ಕೂಡ ನಿಮ್ಮ ಲೈಫಲ್ಲಿ ಏನನ್ನ ಚೇಂಜ್ ಮಾಡ್ಕೋಬೇಕು ಅಂತ ಹ್ಯಾಬಿಟ್ಸ್ ಅಂತ ಇದ್ದರೆ ಖಂಡಿತವಾಗ್ಲೂ ಚೇಂಜ್ ಮಾಡ್ಕೊಳ್ಳಿ. ನೀವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಬೇರೆ ಯಾರಿಗೂ ನಷ್ಟ ಇಲ್ಲ ಅಥವಾ ಲಾಭ ಇಲ್ಲ, ನಿಮಗೇನೆ ಅದರಿಂದ ಲಾಭ ಸಿಗೋದು ಅಥವಾ ನಷ್ಟ ಸಿಗೋದು ಅಲ್ವಾ. ಅದನ್ನ ಅನುಭವಿಸ್ಬೇಕಾಗಿರೋರು ನೀವೇ, ಬೇರೆ ಯಾರೂ ಅದನ್ನು ಅನುಭವಿಸಲ್ಲ. ಹಾಗಾಗಿ ಬದಲಾವಣೆ ಅನ್ನೋದು ಜಗದ ನಿಯಮ ಅಂತ ಮಾತೇ ಇದೆ. ಅಂಥದ್ರಲ್ಲಿ ನೀವು ಬದಲಾಗೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ಖಂಡಿತವಾಗ್ಲೂ ತಪ್ಪಿಲ್ಲ. ಖಂಡಿತ ನಮಗೆ ಗೊತ್ತಿರುತ್ತೆ ನಮ್ಮ ಲೈಫಲ್ಲಿ ನಾವೇನು ತಪ್ಪುಗಳನ್ನ ಮಾಡ್ತಾಯಿದ್ದೀವಿ ಅಂತ, ಹಾಗೆ ಅದರಿಂದ ಹೇಗೆ ಹೊರಬರೋದು ಅನ್ನೋದು ಗೊತ್ತಿರುತ್ತೆ. ಆದರೆ ನಮಗೆ ಸ್ವಲ್ಪ ಲೇಸಿನೆಸ್ ಅನ್ನೋದು ಜಾಸ್ತಿ ಆಗಿರೋದ್ರಿಂದ ಅದನ್ನ ಟ್ರೈ ಮಾಡೋಕ್ಕೆ ಹೋಗೋದೇ ಇಲ್ಲ ನಾವು ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಖಂಡಿತ ನಿಮ್ಮ ಲೈಫಲ್ಲೂ ಕೂಡ ಅದೇ ರೀತಿಯಾದಂತಹ ಯಾವ್ದಾದ್ರು ಬ್ಯಾಡ್ ಹ್ಯಾಬಿಟ್ಸ್ಗಳಿದ್ದರೆ ಆದಷ್ಟು ಹೇಗೆ ಹೊರಗೆ ಬರೋದು ಅಂತ ನೋಡಿ. ಹಾಗೆ ನೀವು ಕೂಡ ಏನಾದ್ರು ಪ್ರಯತ್ನ ಪಟ್ಟರೆ ನನಗೂ ಕೂಡ ಶೇರ್ ಮಾಡಿ, ಓಕೆನಾ. ಸೊ ಹಾಗೆಯೇ ಇಲ್ಲಿ ಬ್ರೇಕ್ಫಾಸ್ಟಿಗೋಸ್ಕರ ನಾನು ದೋಸೆ ಮಾಡಿ ಅದಕ್ಕೆ ಆಲೂಗೆಡ್ಡೆ ಪಲ್ಯನ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ ರೆಸಿಪಿ ತುಂಬಾ ಸಿಂಪಲ್ ಮಾಡೋದು, ನಿಮಗೂ ಕೂಡ ಗೊತ್ತಿರ್ಬೋದು ಅಲ್ವಾ. ಹಾಗಾಗಿ ನಾನು ಜಸ್ಟ್ ಹಾಗೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಳ್ತಾ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲೂ ಇವಾಗಿನ ವೆದರಿಗಂತೂ ದೋಸೆ ಅಥವಾ ಮಸಾಲೆ ದೋಸೆ ಇರುತ್ತೆ, ಅದ್ರ ಗುಡ್ಡೆ ಆಲೂಗಡ್ಡೆ ಪಲ್ಯನ ಕಾಂಬಿನೇಷನ್ ಆಗಿ ತಿನ್ನೋದು ಅಂದರೆ ತುಂಬಾ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು.
ಅದರಲ್ಲೂ ನಾನು ಈ ಕಾವಲಿನ ತೊಗೊಂಡಿದ್ದೆ ಲಾಸ್ಟ್ ಟೈಮ್. ಅದು ಯಾವುದೋ ಒಂದು ವ್ಲಾಗಲ್ಲಿ ಒಬ್ಬರು ಕೇಳಿದ್ರಿ, ಅದು ನಾನ್ ಸ್ಟಿಕ್ ಅಲ್ವಾ ಅಂತ. ಇಲ್ಲ, ಇದು ನಾನ್ ಸ್ಟಿಕ್ ಅಲ್ಲ, ಇದು ಎರ್ಕ ಅಂತ ಹೇಳ್ತಾರಲ್ವ, ಆ ಎರ್ಕದ್ದು ಇದು ಪ್ಯಾನ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಹಾಗೆ ಆಯಿಲ್ ಕೂಡ ಏನು ಜಾಸ್ತಿ ಹಾಕಬೇಕು ಅಂತ ಇಲ್ಲ. ಪ್ಲಸ್ ಇನ್ನೊಂದು ಇದರಲ್ಲಿ ಅಡ್ವಾಂಟೇಜ್ ಏನಂತಂದರೆ, ದೋಸೆ ನಾವು ಎಷ್ಟು ತೆಳುವಾಗಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಕೆಲವೊಂದು ಸಲ ಕೆಲವೊಂದು ಕಬ್ಬಿಣದ್ರಲ್ಲೆಲ್ಲ ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಬಟ್ ಇದರಲ್ಲಿ ಆ ಥರ ಏನೂ ಇಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಬಹುದು. ಹಾಗೆಯೇ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಯಾವ ರೀತಿಯಾದಂತಹ ವ್ಲಾಗ್ಸ್ ಅಥವಾ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಅಥವಾ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೀವು ನನ್ನ ಜೊತೆ ಶೇರ್ ಮಾಡಬಹುದು. ಅದೇ ರೀತಿಯಾದಂತಹ ವೀಡಿಯೋಸ್ ಆದಷ್ಟು ನಮ್ಮ ಚಾನಲಲ್ಲಿ ಪೋಸ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ, ಓಕೆನಾ? ಸೊ I hope ಇವತ್ತಿನ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ದೋಸೆ ಹಾಗೆಯೇ ಆಲೂಗೆಡ್ಡೆ ಪಲ್ಯ. Thank you so much for watching.